ನಮಸ್ಕಾರ. ಇವತ್ತಿನ ರೆಸಿಪಿ ಮಿಲ್ಕ್ ಬರ್ಫಿ. ಮಿಲ್ಕ್ ಬರ್ಫಿ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. 1.5 ಕಪ್ಪು ನಾನು ಮಿಲ್ಕ್ ಪೌಡ್ರನ್ನು ತೊಗೊಂಡಿದ್ದೀನಿ. ಇದು ಅರ್ಧ ಕಪ್ಪಿದೆ. ನಂತರ ಒಂದು 1/4 ಕಪ್ಪು ಸಕ್ಕರೆ ತೊಗೊಂಡ್ರೆ ಸಾಕಾಗುತ್ತೆ. ಒಂದು ಅರ್ಧ ಕಪ್ಪು ನಾನು ಹಾಲನ್ನು ತೊಗೊಂಡಿದ್ದೀನಿ. ಗೋಡಂಬಿ ಆಮೇಲೆ ಇದು ಬಾದಾಮಿನ ತೊಗೊಂಡಿದ್ದೀನಿ. ಈಗ ಮಾಡೋದು ಹೇಗೆ ನೋಡೋಣ ಬನ್ನಿ. ನಾನೀಗ ಒಲೆಯನ್ನು ಹಚ್ಕೊಂಡಿದ್ದೀನಿ. ಇದು ಸಕ್ಕರೆ ಇದೆ ಅಲ್ಲ, ಇದನ್ನು ಸಕ್ಕರೆನ ಕರಗಿಸ್ಕೊಳ್ಳೋಣ. ಸ್ವಲ್ಪನೇ ನೀರು ಹಾಕ್ಕೋಬೇಕು. ಈ ಸಕ್ಕರೆ ಕರಗೋವಷ್ಟು ಸ್ವಲ್ಪನೇ ಇಷ್ಟು ಹಾಕ್ಕೊಂಡ್ರೆ ಸಾಕು. ನಾವು ಸಣ್ಣ ಉರಿಯಲ್ಲೇ ಇಟ್ಕೊಂಡು ಕರಸ್ಕೋಬೇಕು ಇದನ್ನ. ತುಪ್ಪ ಒಂದು 2 ಸ್ಪೂನ್ ತುಪ್ಪನ ಹಾಕ್ಕೊಳ್ಳೋಣ. ಈಗ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ, ಆಮೇಲೆ ಮತ್ತೊಂದು ಸ್ಪೂನ್ ಹಾಕ್ಕೊತೀನಿ. ನೋಡಿ, ಇವಾಗ ಸಕ್ಕರೆ ಕರಗಿದೆ. ಇದು ಇನ್ನೊಂದು ಸ್ವಲ್ಪ ಕರಗಬೇಕು. ನಾವು ಮಂದ ಉರಿಯಲ್ಲೇ ಇಟ್ಕೊಂಡು ಇದನ್ನು ಮಾಡ್ಕೋಬೇಕು. ಈಗ ಹಾಲನ್ನು ಹಾಕ್ಕೊಳ್ಳೋಣ. ಹಾಲು ತೊಗೊಂಡಿದ್ವಲ್ಲ, ಅದು ಹಾಲನ್ನು ನಾವು ಹಾಕ್ಕೊಳ್ಳೋಣ. ಮಿಲ್ಕ್ ಪೌಡ್ರು, ಇದು ಮಿಲ್ಕ್ ಪೌಡ್ರನ್ನು ಹಾಕ್ಕೊಳ್ಳೋಣ. 1.5 ಕಪ್ಪು ಹಾಕಿದ್ದೀನಿ. ಈಗ ತಿರುಗಿಸ್ಕೊತ ಇರಬೇಕು. ಮಿಲ್ಕ್ ಪೌಡ್ರನ್ನ ನಾವು ಜರಡಿ ಹಿಡ್ಕೊಂಡು ತಗೋಬೇಕು. ಜರಡಿ ಹಿಡ್ಕೊಂಡು ತೊಗೊಳೋದ್ರಿಂದ ಗಂಟಾಗಲ್ಲ.
ನೋಡಿ, 1 ಗಂಟೆ ಆಗಿಲ್ಲ ಇದು. ಈ ಥರ ಮಾಡ್ಕೋಬೇಕು ನಾವು. ಇದು ಪಾತ್ರೆ ಬಿಟ್ಟು ಬರುತ್ತಲ್ಲ, ಆವಾಗ ನಾವು ತಕ್ಕೊಂಡು ಒಂದು ಪ್ಲೇಟಿಗೆ ಹಾಕ್ಕೋಬೇಕು. ನೋಡಿ, ಇವಾಗ ಆಗಿದೆ. ಈಗ ನೋಡಿ, ಈ ರೀತಿ ತಳ ಬಿಟ್ಕೊಂಡು ಬರಬೇಕು. ಆಗಿದೆ. ಇವಾಗ ಆಫ್ ಮಾಡೋಣ. ಈ ರೀತಿ ಬರಬೇಕು. ಆಫ್ ಮಾಡ್ತಾಯಿದ್ದೀನಿ. ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋಣ. ಈ ರೀತಿ ಅಗಲ ಮಾಡ್ಕೋಬೇಕು.
ನೋಡಿ, ಈ ರೀತಿ ಇದನ್ನು ಶೇಪ್ ಮಾಡ್ಕೋಬೇಕು. ಇದಕ್ಕೆ ಸ್ವಲ್ಪ ಬಾದಾಮಿನ ಹಾಕ್ಕೊಳ್ಳೋಣ. ಬಾದಾಮಿ, ಗೋಡಂಬಿ, ನಿಮ್ಮಲ್ಲಿ ಏನು ಫ್ರೂಟ್ಸ್ ಇರುತ್ತೋ ಅದನ್ನು ಹಾಕ್ಕೊಂಡ್ರೆ ಸಾಕು. ನಾನು ಬಾದಾಮಿ ಗೋಡಂಬಿನ ಹಾಕ್ತಾಯಿದ್ದೀನಿ. ಇದು ಗೋಡಂಬಿ, ಇದು ಮೊದಲಿಗೆ ಹಾಕಿರೋದು ಬಾದಾಮಿ. ಸಾಕು ಇಷ್ಟು ಹಾಕಿದರೆ. ಇದನ್ನು ಸ್ವಲ್ಪ ಈ ಥರ ಪ್ರೆಶ್ ಮಾಡಬೇಕು. ಇದನ್ನು ನಾನು ಫ್ರಿಜ್ಜಲ್ಲಿ ಒಂದು ಕಾಲು ಗಂಟೆ ಇಟ್ಕೊಂಡು ತೊಗೊಂಬರ್ತೀನಿ. ನೋಡಿ, ಇವಾಗ ಫ್ರಿಜ್ಜಲ್ಲಿ ಇಟ್ಕೊಂಡು ತೊಗೊಂಬಂದಿದ್ದೀನಿ. ಇವಾಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಈ ಥರ ಕಟ್ ಮಾಡ್ಕೋಬೇಕು. ನೋಡಿ, ಒಂದು ತೆಗೆದು ತೋರಿಸ್ತೇನೆ ನಿಮಗೆ. ಈ ರೀತಿ ದಪ್ಪ ಬರಬೇಕು. ಇದನ್ನು ಸೇಪ್ ಮಾಡಿಕೊಂಡು ನಾನು ತೊಗೊಂಬರ್ತೀನಿ. ನೋಡಿ, ಈ ಥರ ಬರಬೇಕು.
ನೋಡಿ, ಇವಾಗ ಮಿಲ್ಕ್ ಬರ್ಫಿ ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಸೇಪ್ ಮಾಡಿಕೊಂಡು ನಾವು ಇಟ್ಕೋಬೇಕು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಮಿಲ್ಕ್ ಬರ್ಫಿ. ನೋಡಿ, ಈ ರೀತಿ ನಾವು ಮಾಡ್ಕೋಬೇಕು ಮನೆಯಲ್ಲಿ. ನೋಡಿ, ಎಷ್ಟು ಸಾಫ್ಟ್ ಬಂದಿದೆ ಇವಾಗ. ಈ ಥರ ಸಾಫ್ಟ್ ಬರಬೇಕು. ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ ಹೇಗೆ ಬಂದಿದೆ ಅಂತ. ನೀವು ಮನೆಯಲ್ಲಿ ಮಾಡಿ ನೋಡಿ. ಧನ್ಯವಾದಗಳು.